ಸ್ಪೆಷಲಿ ಈ ಸಿನಿಮಾ ಆಗಿರ್ಬೋದು, ಇದಕ್ಕೆ ಹೋದಾಗ ಸ್ಪೋರ್ಟ್ಸ್ ಆಗಿರ್ಬೋದು, ನಿಮಗೆ ಫ್ಯಾಮಿಲಿಗೆ ಟೈಮ್ ಕೊಡೋದು ತುಂಬ ಕಷ್ಟ ಆಗುತ್ತೆ. ಸೊ ಆ ಮನುಷ್ಯ ಹೆಂಗೆ ಅಂದರೆ ಮ್ಯಾಚ್ ಆಗ್ತಿದ್ದಂಗೆ ಫೋನ್ ಇಟ್ಕೊಂಡು ವಿಡಿಯೋ ಕಾಲ್ ಮಾಡ್ತಾರೆ.
ಕರೆಕ್ಟ್.
ಸೊ ಇದೆಲ್ಲ ತುಂಬ ಮಾದರಿ ಇದು.
ಹ್ಮ್ ಹ್ಮ್.
ಅಂದರೆ ಒಂದು Family Man ಆಗಿ ಇನ್ಸ್ಪೈರ್ ಮಾಡ್ತಾರೆ, ಒಬ್ಬ ಪ್ರೊಫೆಷ್ನಲ್ ಆಗಿ ಇನ್ಸ್ಪೈರ್ ಮಾಡ್ತಾರೆ.
ವಿರಾಟ್ ಕೊಹ್ಲಿ, ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ವಿರಾಟ್ ಕೊಹ್ಲಿ ಕೇವಲ ಕ್ರಿಕೆಟಿಗಾಗಿ ನನಗೆ ಇಷ್ಟ ಆಗಿರೋದಲ್ಲ, ಕ್ರಿಕೆಟಿಗಾಗಿ ಇಷ್ಟ ಆಗೋದು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
But as a human being ಆಗಿರ್ಬೋದು, ಸಿ ಅವರಲ್ಲಿ ತುಂಬ ನಾನು ಕಲಿಯೋದು ತುಂಬ ಇದೆ.
ಹ್ಮ್.
ನಿಮಗೆ ಅವ್ರು ಆಡಬೇಕಾದ್ರೆ ಕಲಿಯೋದು, ಆ್ಯಸ್ ಅ ಸ್ಪೋರ್ಟ್ಸ್ ಮ್ಯಾನ್ ಕಲಿಯೋದು ಬೇರೆ, ಆಫ್ ಫೀಲ್ಡ್ ಅವರಿಂದ ಕಲಿಯೋದು ತುಂಬ ಇದೆ. ಸಿ ಅವರು ಡೆಡಿಕೇಶನ್ ಲೆವೆಲ್ ಆಗಿರ್ಬೋದು, ಅವರು ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ ಅವ್ರಿಗೇನೋ ಸ್ಪೈನಲ್ ಕಾರ್ಡ್ ಏನೋ ಸಮಸ್ಯೆ ಆಗಿತ್ತಂತೆ.
ಕರೆಕ್ಟ್.
ಸೊ ಅದು ಜಾಸ್ತಿ ಆದರೆ ಆಡೋಕ್ಕೆ ಕಷ್ಟ ಅಂತ. ಸೊ ಅದಕ್ಕಾಗಿ ಅವರು ತುಂಬ ಇಷ್ಟಪಟ್ಟು ನಾನ್ ವೆಜ್ಜನ್ನೇ ಕಂಪ್ಲೀಟಾಗಿ ಪರ್ಮನೆಂಟಾಗಿ ಬಿಡ್ತಾರೆ ಅಂದರೆ, ಸಿ ಒಂದು ಏನೋ ನಾವು ಪ್ಯಾಷನ್ ಅಥವಾ ಒಂದು ಪ್ರೊಫೆಷನ್ಗೆ ಯಾವ ಲೆವೆಲ್ ಡೆಡಿಕೇಶನ್.
ಹ್ಮ್. ಇಟ್ಟಿದ್ದಾರೆ. ಹ್ಮ್.
ಸಿ ನಮ್ಗೆ ಅನ್ಸ್ಬೋದು ಏನು ನಾನ್ ವೆಜ್ ಬಿಡೋದು ದೊಡ್ಡ ವಿಷಯ ಅಲ್ಲ ಅಂತ, ಅದು ತಿಂತ ಇದ್ದವ್ರು ಅದನ್ನು ಬಿಡೋದಿದೆಯಲ್ಲ, ಅದು ಅಂಥ ಸ್ಟೇಜಲ್ಲಿದ್ದು ಎಲ್ಲ ಲಕ್ಸುರೀಸ್ ಇರೋವಾಗ ಲೈಫಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಸೊ ಅಂಥ ಸ್ಟೇಜಲ್ಲಿ ದಿನ ಬೆಳಗಾದರೆ ಅವ್ರಿಗೆ ಎಲ್ಲ ಹೌದು.
ಅದು ಅವರು ಈಗ ತಿನ್ನುವಂಥದ್ದೆಲ್ಲ ಕೂಡ ಡೈಟಿಂಗ್ ಫುಡ್ಗಳು. ಹ್ಮ್.
ಸೊ ಬರೀ ಫ್ರೂಟ್ ಸಲಾಡ್ಗಳನ್ನು ತಿನ್ಕೊಂಡು, ವೆಜಿಟೇಬಲ್ ಸಲಾಡ್ಗಳನ್ನು ತಿನ್ಕೊಂಡು ಅದಾಗಿರ್ಬೋದು.
ಅದೇ. ಹ್ಮ್.
ಮತ್ತು ನಿಮಗೆ ಒಂದು ಹಂತಕ್ಕೆ ಹೋದಾಗ, ಸ್ಪೆಷಲಿ ಈ ಸಿನಿಮಾ ಆಗಿರ್ಬೋದು, ಇದಕ್ಕೆ ಹೋದಾಗ ಸ್ಪೋರ್ಟ್ಸ್ ಆಗಿರ್ಬೋದು, ನಿಮಗೆ ಫ್ಯಾಮಿಲಿಗೆ ಟೈಮ್ ಕೊಡೋದು ತುಂಬ ಕಷ್ಟ ಆಗುತ್ತೆ. ಸೊ ಆ ಮನುಷ್ಯ ಹೆಂಗೆ ಅಂದರೆ ಮ್ಯಾಚ್ ಆಗ್ತಿದ್ದಂಗೆ ಫೋನ್ ಇಟ್ಕೊಂಡು ವಿಡಿಯೋ ಕಾಲ್ ಮಾಡ್ತಾರೆ.
ಕರೆಕ್ಟ್.
ಸೊ ಇದೆಲ್ಲ ತುಂಬ ಮಾದರಿ ಇದು.
ಹ್ಮ್ ಹ್ಮ್
ಅಂದರೆ ಒಂದು Family Man ಆಗಿ ಇನ್ಸ್ಪೈರ್ ಮಾಡ್ತಾರೆ, ಒಬ್ಬ ಪ್ರೊಫೆಷ್ನಲ್ ಆಗಿ ಇನ್ಸ್ಪೈರ್ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ಹೇಳ್ತಾರೆ ಅಗ್ರೆಷನ್ ಅಗ್ರೆಷನ್ ಅಂತ. ಸಿ is very ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಅವ್ರು.
hmm
ನಮಗೆ ಗೊತ್ತು ಆನ್ ಫೀಲ್ಡ್ ಅಷ್ಟೇ ಅಗ್ರೆಷನ್, ಆಚೆ ಬಂದರೆ ಅದೇ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ. ನಿಮಗೆ ಯಾವ ಇದ್ರ ಜೊತೆನೂ ಕಿರಿಕ್ ಅಂದರೆ ಗಲಾಟೆ ಮಾಡ್ಕೊಂಡು ಆ ಥರ ತುಂಬ ಕಡಿಮೆ. ಸೊ ಓನ್ಲಿ ನಾವು ಗೌತಮ್ ಗಂಭೀರ್ ಮತ್ತು ಅವ್ರ ಮಧ್ಯ ಅವರಿಗಿರೋ ಒಂದು ಇದಕ್ಕಿಂತ ನಾವೇ ಮಾಡಿರೋದು ಜಾಸ್ತಿ.
ಹ್ಮ್ ಹ್ಮ್.
ಅದನ್ನ ಟ್ರಾಲ್ ಮಾಡಿ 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 ಹೇಳ್ಬಿಟ್ರೆ ಅವರಿಬ್ರು ಚೆನ್ನಾಗೇ ಇದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಸೊ ಆ ವರ್ಲ್ಡ್ ಕಪ್ಪಲ್ಲಿ ಅವರಿಬ್ಬರೇ ನಮ್ಮನ್ನ 2011 ವರ್ಲ್ಡ್ ಕಪ್ಪಲ್ಲಿ ಅವರಿಬ್ಬರೇ ನಮ್ಮ ಇಂಡಿಯನ್ ಸೇವ್ ಮಾಡಿದ್ದು ಒಂಥರ.
ಕರೆಕ್ಟ್.
ಸಚಿನ್ ಸೇವಾಗ್ ಇಬ್ಬರು ಔಟ್ ಆದಾಗ ಕೊಹ್ಲಿ ಮತ್ತು ಗಂಭೀರ ಅಲ್ಲಿ ನಮಗೆ ಒಂದು ಮತ್ತೆ ಕಪ್ ಗೆಲ್ಲೋ ಥರ ಮಾಡಿಕೊಟ್ಟಿದ್ದೆ ಅವ್ರಿಗೆ.
ಹ್ಮ್ ಹ್ಮ್.